ಅಲ್ಲೋ ಅಲ್ಲೋ, ಹಿಂದೆ ಹೋಗು, ಹಿಂದೆ ಹೋಗು.
Hello everyone, welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಸೋಮವಾರದ ಡೈಲಿ ವ್ಲಾಗ್ ನೀವು ನೋಡ್ತಾ ಇರೋದು. ಅದಿತಿಗೆ ಇವತ್ತು ಡೆಂಟಿಸ್ಟು ಚೆಕಪ್ ಇತ್ತು. ಆಲ್ರೆಡಿ 6 ಮಂತ್ಸ್ ಆಗಿತ್ತು. ಅದಿತಿಗೆ ಒಂದು ವರ್ಷ ಇದ್ದಾಗ ನಾವು ಡೆಂಟಿಸ್ಟ್ನ ಮೀಟ್ ಮಾಡಿದ್ದು, ಮೀಟೇ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಡೆಂಟಿಸ್ಟ್ನ ಮೀಟ್ ಮಾಡೋಣ, ಒಂದು ಸಜೆಷನ್ಸ್ ತೊಗೊಳ್ಳೋಣ, ಅದಿತಿಯ ಒಂದು ಹಲ್ಲಿನ ಬೆಳವಣಿಗೆಯಲ್ಲಿ ಯಾವ ರೀತಿ ಹೋಗ್ತಿದೆ ಅಂತ. ಬೆಳಗ್ಗೆನೇ ಅದಿತಿಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಸಿ ರೆಡಿಯಾಗಿ ಹೊರಟ್ವಿ. ಅದಿತಿ ವಾಸ್ ಸೋ ಹ್ಯಾಪಿ. ಏನಕ್ಕೆ ಅಂತಂದರೆ, ಲಾಸ್ಟ್ ಟೈಮು ಹೋಗಿದ್ದಾಗ ಆ ಒಂದು ಡೆಂಟಿಸ್ಟ್ ಅಂತಂದರೆ ನಾವು ಹೋಗುವಂತಹ ಒಂದು ಕ್ಲಿನಿಕಲ್ಲಿ ತುಂಬ ಚೆನ್ನಾಗಿದೆ, ಪ್ಲೇ ಏರಿಯಾ ಎಲ್ಲ ಇದೆ. ಸೊ ಹೇಳ್ತಾ ಇದೆ, ಲಾಸ್ಟ್ ಟೈಮ್ ಹೋಗಿದ್ವಿ ಅಲ್ಲ ಅದಿತಿ, ನೀವು ಆಟ ಆಡ್ಬೋದು ಅಂತ. She was very excited. Every time ಎಲ್ಲೇ ಹೋದ್ರೂ ಅದಿತಿಗೆ ಎಕ್ಸೈಟ್ಮೆಂಟ್ ಇರುತ್ತೆ. ಇವತ್ತೂ ಅದೇ ಎಕ್ಸೈಟ್ಮೆಂಟ್ ಇತ್ತು. ಅದಿತಿಗೆ ಇವತ್ತು ಕ್ಯಾಸ್ಟರ್ ಆಯಿಲ್ ಅಂತಂದರೆ ಹರಳೆಣ್ಣೆ ಮಸಾಜ್ ಮಾಡಿ ತಲೆಗೆ ಸ್ನಾನ ಮಾಡಿಸಿದ್ದೆ. ಮಂಡೇ ಅಲ್ವಾ, ಯೂಶಲಿ ಮಂಡೇ ಮತ್ತು ಫ್ರೈಡೇ ಅದಿತಿಗೆ ತಲೆಗೆ ಸ್ನಾನ ಇರುತ್ತೆ. ಮಿಸ್ ಆದರೆ ಆ ಡೇ ಅಂತಂದರೆ ಈಗ ಸ್ಯಾಟರ್ಡೇಗೆ ಹೋಗುತ್ತೆ ಅಥವಾ ಸಂಡೇಗೆ ಹೋಗುತ್ತೆ, ಆ ರೀತಿ ಶಿಫ್ಟ್ ಆಗ್ತಾ ಇರುತ್ತೆ. ಡಿಪೆಂಡ್ಸ್ ಆನ್ the time. ಎಷ್ಟು ಜಾಸ್ತಿ ಟೈಮ್ ಇರುತ್ತೆ ಆವಾಗ ನಾನು ತಲೆಗೆ ಸ್ನಾನನ ಪ್ಲ್ಯಾನ್ ಮಾಡ್ಕೊಳ್ತೀನಿ. ಒಂದು ಎಕ್ಸಿಬಿಷನ್ ಸಹ ನಡೀತಾ ಇತ್ತು. ಕ್ರುವಿಗೆ ಹೇಳಿದೆ ಒಂದ್ಸಲ ಹೋಗೋಣ, ಚೆನ್ನಾಗಿರುತ್ತೆ, ಅದಿತಿ ಎಂಜಾಯ್ ಮಾಡ್ತಾರೆ ಅಂತ. ಅದಿತಿನೂ ತುಂಬ ಏನೇನೋ ಇದೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ರು, ಹೋಗೋಣ ಹೋಗೋಣ ಅಂತ. ಆ್ಯಂಡ್ ಅದಿತಿ ಮತ್ತು ಡ್ಯಾಡ ಕಾರಲ್ಲಿ ಏನೇನೋ ಜಗಳ ಮಾಡ್ತಾಯಿದ್ರು. ಈಗ ಅದಿತಿ ಎಲ್ಲದಕ್ಕೂ ಹೌದಾ ಹೌದಾ ಅಂತೆಲ್ಲ ಹೇಳೋದು ಕಲ್ತಿದ್ದಾರಲ್ವ. ಡ್ಯಾಡ ಅದಕ್ಕೆ ನಿಮ್ಮನ್ನು ಮಾರ್ಬಿಡ್ತೀನಿ, ನೀನು ನಮಗೆ ಬೇಡ ಅಂತಂದರೆ, ಇಲ್ಲ ಬೇಡ ನಾನು ಹೋಗಲ್ಲ, ಎಲ್ಲೂ ಹೋಗಲ್ಲ ಅಂತ ಹೇಳ್ತಾಯಿದ್ರು. ತುಂಬ ಮುದ್ದಾಗಿರುತ್ತೆ ಅವ್ರ ಜಗಳ. ಅವರಿಬ್ಬರ ಜಗಳದಲ್ಲಿ ನಾನು ಅದೇನೋ ಹೇಳ್ತಾರಲ್ಲ, ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು ಅಂದಂಗೆ, ಅದಿತಿ ಮತ್ತು ಡ್ಯಾಡ ಜಗಳದಲ್ಲಿ ನಾನು ಬಡವಾಗ್ತೀನಿ. ಅವರೇ ಇಬ್ಬರು ಜಗಳ ಆಡ್ತಾರೆ. ಅವಾಗ ಅದಿತಿ ಹೇಳ್ತಾರೆ, ಡ್ಯಾಡ ಬೇಡ ನನಗೆ ಮಮ್ಮ ಬೇಕು ಅಂತ ಹೇಳ್ತಾರೆ. ಹೌದಾ ಸರಿ ಆಯಿತು ಅಂತ ಡ್ಯಾಡ ಏನೇನೋ ಅವ್ರೇನೇನೋ ಮಾತಾಡ್ಕೊಳ್ತಾರೆ. ಲಾಸ್ಟಲ್ಲಿ ಅದಿತಿ ನನ್ನನ್ನು ರಿಜೆಕ್ಟ್ ಮಾಡಿಬಿಡ್ತಾರೆ. ಮಮ್ಮ ಬೇಡ, ನಂಗೆ ಡ್ಯಾಡ ಮಾತ್ರ ಬೇಕು, I love you ಡ್ಯಾಡ ಅಂತ ಅವರಿಬ್ಬರು ಒಂದಾಗ್ಬಿಡ್ತಾರೆ. ಮುದ್ದಾಗಿರುತ್ತೆ, ಬಟ್ ಸ್ಟಿಲ್ it hurts. ಕ್ಲಿನಿಕ್ಗೆ reach ಆದ್ವಿ. ನಾವು ಹೋಗಿದ್ದು ಕ್ಲಿನಿಕ್ಕು ರಾಜರಾಜೇಶ್ವರಿ ನಗರಲ್ಲಿರೋದು. ಈ ಕ್ಲಿನಿಕ್ನ ನಮಗೆ ಅದಿತಿ ಪೀಡಿಯಾಟ್ರಿಷನ್ ಸಜೆಸ್ಟ್ ಮಾಡಿದ್ದು. ಇಲ್ಲಿ ಯಾಕೆ ನಾವು ಪರ್ಟಿಕ್ಯುಲರ್ಲಿ ಅಲ್ಲಿಗೆ ಹೋಗ್ತೀವಿ ಅಂತಂದರೆ, ಇವರು ಪೀಡಿಯಾಟ್ರಿಕ್ ಡೆಂಟಿಸ್ಟ್ ಅಂತಂದರೆ ಮಕ್ಕಳಿಗೆ ನೋಡುವಂತಹ ಡೆಂಟಿಸ್ಟ್ ಆಗಿರೋದ್ರಿಂದ ನಾವು ಅಲ್ಲಿಗೆ ಹೋಗ್ತೀವಿ. ನಾವು ಅಪಾಯಿಂಟ್ಮೆಂಟ್ ತೊಗೊಂಡೇ ಹೋಗಿದ್ವಿ. ನಮಗಿಂತ ಮುಂಚೆ ಇನ್ನೂ 3 to 4 ಪೇಷಂಟ್ಸ್ಗಳಿದ್ರು. ಸೊ ನಾವು ಆಟಾಡ್ತಿದ್ವಿ ಅಂತಂದರೆ ಅದಿತಿ ಜೊತೆ ಅದಿತಿ ಪ್ಲೇ ಏರಿಯಾದಲ್ಲಿ ಆರಾಮಾಗಿ ಎಂಜಾಯ್ ಮಾಡ್ತಾಯಿದ್ರು. ನಾನು ಕೃವಿನೂ ಅದಿತಿಗೆ ಹೆಲ್ಪು, ಸಪೋರ್ಟು ಆ ರೀತಿ ಎಲ್ಲ ಮಾಡ್ತಿದ್ವಿ. ತುಂಬ ಚೆನ್ನಾಗಿ ಅದಿತಿ ಎಂಜಾಯ್ ಮಾಡ್ತಿದ್ರು. ಈ ರೀತಿ ಅವ್ರಿಗೆ ಆಟ ಸಾಮಾನುಗಳು, ಒಂಥರ ಫ್ರೀ ಸ್ಪೇಸ್ ಸಿಕ್ಬಿಟ್ರೆ ವಾಕ್ ಮಾಡಿಕೊಂಡು ಆಟ ಆಡಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಅಲ್ಲಿ ಒಂದು ಫೋಟೋ ಬೂತ್ ಸಹ ಇಟ್ಟಿದ್ರು. ಹಿಂದೆ ಹೋಗಿ ನಿಂತ್ಕೊಳ್ಳಿ ಅದಿತಿ ಅಂತ ಹೇಳಿದ್ರೆ ಅವ್ರು ಕಾಣಿಸ್ತಾನೆ ಇರಲಿಲ್ಲ. ತುಂಬ ನಗು ಬರ್ತಾಯಿತ್ತು ನನಗಂತೂ ಅದು ನೋಡಿದಾಗ. ಆಮೇಲೆ ಮುಂದೆ ಕರೆಸಿ ಪಿಕ್ಚರ್ಸ್ನ ಇಟ್ಟೆ. ಎಷ್ಟು ಮುದ್ದಲ್ವ ಮಕ್ಕಳು, ಒಂದೊಂದ್ಸಲ ಮಕ್ಕಳೇ ಕಾಣಲ್ಲ ಅಂತಹ ಒಂದು ದೊಡ್ಡ ಬೂತ್ಗಳನ್ನ ನಾವು ನೋಡ್ತೀವಿ. ಅದಾದಮೇಲೆ ಅದಿತಿ ಅಲ್ಲೆಲ್ಲ ಚೇರ್ಗಳಂತೆ, ಬಾಸ್ಕೆಟ್ ಬಾಲ್ದಿತ್ತು. ಅದಾದಮೇಲೆ ಆ ಒಂದು ಟೆಂಟ್ ಸಹ ಇತ್ತು. ಆವಾಗ ಅಂದ್ಕೊಂಡೆ ಅದಿತಿಗೆ ಇನ್ಮೇಲಿಂದ ಟೆಂಟ್ ತಂದ್ಕೊಡ್ಬೇಕು. ತುಂಬ ಚೆನ್ನಾಗಿ ಪ್ರಿಟೆಂಡ್ ಪ್ಲೇ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಅವರೇ ಬೊಂಬೆ ಇಟ್ಕೊಂಡು ಫೀಡ್ ಮಾಡಿಸೋದು ಅಂತಂದರೆ ನಾನು ಹೀಗೆ ಅದಿತಿಗೆ ಬ್ರೆಸ್ಟ್ ಮಿಲ್ಕ್ನ ಫೀಡ್ ಮಾಡ್ತೀನಿ, ಅದೇ ರೀತಿ ಅವರೂ ಒಂದು ಬೊಂಬೆ ಇಟ್ಕೊಂಡು ಫೀಡ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಮಕ್ಕಳು ಎಷ್ಟು ಚೆನ್ನಾಗಿ ನೋಡಿ ಕಲಿತಾರೆ. ಪ್ರಿಟೆಂಡ್ ಪ್ಲೇ ಶುರುವಾಗಿದೆ. ಆ್ಯಂಡ್ ಲಾಸ್ಟ್ ವೀಡಿಯೋದಲ್ಲೂ ನಾನು ಹೇಳಿದ್ದೆ ಅದಿತಿಗೆ ನಾನು ಕಿಚನ್ ಸೆಟ್ ತೊಗೊಂಡು ಬಂದಿದ್ದೀನಿ ಆಟ ಆಡ್ಸೋದಕ್ಕೆ ಅಂತ. ಸೊ ಅದೆಲ್ಲನೂ ಹೆಲ್ಪ್ ಆಗುತ್ತೆ ಅದಿತಿಗೆ. ವೆರಿ ರೀಸೆಂಟ್ಲಿ ನಾನು ಟೆಂಟ್ನ ತರ್ತೀನಿ. ಇನ್ನೊಂದೇನು ಅಂತಂದರೆ ಟೆಂಟ್ನ ತಂದರೆ ಅದನ್ನು ಎಲ್ಲಿ ಸೆಟ್ ಮಾಡೋದು ಅನ್ನೋದೇ ನನಗೆ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಟಾಯ್ಸ್ಗಳು ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಮಕ್ಕಳು ಹುಟ್ಟಿದ ಮೇಲೆ ಟಾಯ್ಸ್ಗಳ ಒಂದು ರಾಶಿ ಆಗಿಬಿಡುತ್ತೆ. ಎಲ್ಲಿ ಏನನ್ನು ಇಡೋದು ಅನ್ನೋದೇ ಪ್ರತಿಯೊಬ್ಬ ಪೇರೆಂಟ್ಗೂ ಕಷ್ಟ. ಅದೇ ರೀತಿ ನಾನು ಏನೇ ತೊಗೊಳ್ಬೇಕು, ಏನೇ ಪರ್ಚೇಸ್ ಮಾಡಬೇಕು ಅಂತಂದರೆ ತುಂಬ ಸಲ ಯೋಚನೆ ಮಾಡಿನೇನೆ ಆ ಒಂದು ಸ್ಟೆಪ್ಗೆ ನಾವು ಹೋಗಬೇಕಾಗತ್ತೆ. ಅದೇ ಒಂದು ಕನ್ಫ್ಯೂಷನಲ್ಲಿ ನಾನಿದ್ದೀನಿ. ಅದು ಯೋಚನೆ ಮಾಡಿದಾಗ ಎಲ್ಲಿಡೋದು ಎಲ್ಲಿಡೋದು ಅಂತಲೇ ಯೋಚನೆ ಆಯಿತು. ಸೊ ಎನಿವೇ ಅದನ್ನು ನಾನು ರೆಕ್ಟಿಫೈ ಮಾಡಿ ಅದಾದಮೇಲೆ ಅದಿತಿಗೆ ಪರ್ಚೇಸ್ ಮಾಡ್ತೀನಿ. ಆ್ಯಂಡ್ ಅಲ್ಲಿ ಒಂದು ಕ್ಯಾರಮ್ ಥರನೂ ಸಹ ಇಟ್ಟಿದ್ರು. ಅದಿತಿ ಮತ್ತು ಡ್ಯಾಡ ಆಟ ಆಡ್ತಿದ್ರು. ಆ್ಯಂಡ್ ಆ ಪಾನ್ಸ್ನೆಲ್ಲ ಇಟ್ಕೊಂಡು ತುಂಬ ಕಂಪ್ಲೀಟ್ ಎಕ್ಸ್ಪ್ಲೋರ್ ಮಾಡ್ತಿದ್ರು. ಏನಕ್ಕಂತಂದರೆ ಲಾಸ್ಟ್ ಟೈಮ್ ಹೋಗಿದ್ರಲ್ಲ, ಅವ್ರಿಗೆ ಗೊತ್ತಿತ್ತು ಏನೇನು ಎಲ್ಲೆಲ್ಲಿದೆ ಅಂತ. ಆ್ಯಂಡ್ ಈ ಕುದುರೆಯಲ್ಲಿ ಅದಿತಿ ತುಂಬ ಚೆನ್ನಾಗಿ ಆಟ ಆಡ್ತಿದ್ರು, ಪುಷ್ ಮಾಡ್ತಿದ್ರು, ಪುಲ್ ಮಾಡ್ತಿದ್ರು. ಆ್ಯಂಡ್ ನಾನು ಲಾಸ್ಟ್ ವೀಡಿಯೋದಲ್ಲೂ ಹೇಳಿದ್ದೀನಿ ಆ್ಯಂಡ್ ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಿದ್ದೀನಿ, ಮಕ್ಕಳಿಗೆ ಎಕ್ಸ್ಪ್ಲೋರೇಷನ್ ಮಾಡೋದಕ್ಕೆ ಬಿಡಿ. ಬೀಳ್ತಾರೆ ಏಳ್ತಾರೆ ಅನ್ನುವಂತಹ ಭಯ ಬೇಡ. ಯಾಕಂತಂದರೆ ಮಕ್ಕಳು ಎಷ್ಟು ಬೀಳ್ತಾರೆ ಏಳ್ತಾರೆ ಅಂತಂದರೆ ಅವರು ಎಷ್ಟು ಕಲಿತಾರೋ ಅವಾಗಲೇ ಅವರ ಕಲಿಕೆ ತುಂಬ ಚೆನ್ನಾಗಾಗೋದು. ನಾವು ತುಂಬ ಇಂಟರ್ಫಿಯರ್ ಆದಾಗ ಮಕ್ಕಳ ಕಲಿಕೆ ಅಷ್ಟು ಚೆನ್ನಾಗಾಗೋದಿಲ್ಲ. ಸೊ ನಮ್ಮ ಒಂದು ಟರ್ನ್ ಬಂತು, ನಾವು ಒಳಗಡೆ ಹೋದ್ವಿ ಡಾಕ್ಟರ್ನ ಮೀಟ್ ಮಾಡೋದಕ್ಕೆ. ಡಾಕ್ಟರ್ನ ಇವತ್ತು ಯಾಕೆ ಮೀಟ್ ಮಾಡಿದ್ವಿ ಅನ್ನೋ ಕಾರಣ ಅಂತಂದರೆ ಅದಿತಿಗೆ 6 ಮಂತ್ಸ್ ಆಗಿತ್ತು. ಡೆಂಟಿಸ್ಟ್ನ ಮೀಟ್ ಮಾಡಿ ಒಂದ್ಸಲ ಮೀಟ್ ಮಾಡೋಣ ಅಂತಂದರೆ 6 ಮಂತ್ಸ್ ಆಲ್ರೆಡಿ ಆಗಿದೆ ಅಲ್ವಾ, ಸೊ ಮೀಟ್ ಮಾಡೋಣ ಅಂತ ಮೀಟ್ ಮಾಡಿದ್ದು. ಅದಿತಿ ಏಜ್ ಕೇಳಿದ್ರು, 20 ಮಂತ್ಸ್ ಅಂತ ಹೇಳಿದೆ. 20 ಮಂತ್ಸ್ ಮಗುಗೆ ಇರಬೇಕಾದಂತಹ ಹಲ್ಗಳು ಅಷ್ಟಿಲ್ಲ, ತುಂಬ ಲೇಟ್ ಇದೆ ಅಂತ ಹೇಳಿದ್ರು. ಎಸ್, ನಾನು ಹೇಳಿದೆ ಅದಿತಿ ಅಂತಂದರೆ ನಮ್ಮ ಮಗು ಲೋ ಬರ್ತ್ ವೆಯ್ಟ್ ಮಗು, ಅದಕ್ಕೋಸ್ಕರ ಅಂತ. ಹಾಂ, ಅದೆಲ್ಲ ರೀಸನ್ ಇರ್ಬೋದು, but nothing to be worried, ಹಲ್ಲೆಲ್ಲ ಚೆನ್ನಾಗೇ ಇದೆ, ಫಾರ್ಮೇಷನ್ ಎಲ್ಲ ಒಳಗಡೆ ಹಾಕ್ತಾ ಇದೆ. ಕೆಲವು ಮಕ್ಕಳುಗಳಲ್ಲಿ ಲೇಟ್ ಇರುತ್ತೆ, that's completely all right ಅಂತಲೂ ಹೇಳಿದ್ರು. ನೀವು ನೋಡೋದಾದರೆ ಅದಿತಿಯ ಮೈಲ್ ಸ್ಟೋನ್ಗಳಲ್ಲಿ ಯಾವುದೂ ಲೇಟ್ ಆಗಿಲ್ಲ. ಈಗ ಲ್ಯಾಂಗ್ವೇಜ್ ಮೈಲ್ ಸ್ಟೋನ್ ಇರ್ಬೋದು, ಫಿಸಿಕಲ್ ಮೈಲ್ ಸ್ಟೋನ್ ಇರ್ಬೋದು, ಫೈನ್ ಮೋಟರ್ ಮೈಲ್ ಸ್ಟೋನ್ ಇರ್ಬೋದು. ಆದರೆ ಟೀತ್ ಡೆವಲಪ್ಮೆಂಟ್ ಮಾತ್ರ ಅದಿತಿಗೆ ಲೇಟ್ ಆಗಿದೆ. ಅದಿತಿಗೆ ಫಸ್ಟ್ ಹಲ್ಲು ಬಂದಿದ್ದು 1 ವರ್ಷ 21 ದಿನಕ್ಕೆ. ಸೊ ಅದೇ ರೀತಿ ಪ್ರತಿಯೊಂದು ಹಲ್ಲೂ ಲೇಟ್ ಆಗ್ತಾ ಹೋಗುತ್ತೆ. ಈಗ ಅದಿತಿಗೆ ಪ್ರೆಸೆಂಟ್ಲಿ 11ನೇ ಹಲ್ಲು ಬರ್ತಾ ಇದೆ. ಬಟ್ ಅದೇ ಬೇರೆ ಏಜ್ ಅಂತಂದರೆ ಅದಿತಿ ಸೇಮ್ ಏಜ್ ಮಗುಗೆ ಇನ್ನೂ ಜಾಸ್ತಿ ಇರುತ್ತೆ. ಸೊ ಕೆಲವು ಮಕ್ಕಳುಗಳಿಗೆ ಬೇಗ ಬರುತ್ತೆ, ಕೆಲವು ಮಕ್ಕಳುಗಳಿಗೆ ಲೇಟಾಗಿ ಬರುತ್ತೆ. ಸೊ ಕೆಲವು ಟಿಪ್ಸ್ಗಳನ್ನ ತೊಗೊಂಡೆ. ಜಾಸ್ತಿ ಚಾಕ್ಲೇಟ್ಸ್ನ ಕೊಡಬೇಡಿ ಅಂತೆಲ್ಲ ಹೇಳಿದ್ರು. ಇಲ್ಲ ಡಾಕ್ಟರ್, ನಾವು ಇದುವರೆಗೂ ಚಾಕ್ಲೇಟ್ಸ್ನ ಕೊಟ್ಟಿಲ್ಲ ಅಂತ ಹೇಳಿದ್ಕೆ, ಎಸ್ it's good, ನೀವು ಅದನ್ನು ಪ್ರಾಕ್ಟೀಸ್ ಮಾಡೋಕ್ಕೂ ಹೋಗಬೇಡಿ, ಕ್ಯಾವಿಟೀಸ್ ಆಗಿಬಿಡತ್ತೆ. ಸೊ ಎವ್ರಿ 6 ಮಂತ್ಸ್ ಬನ್ನಿ, I will check ಅಂತ ಹೇಳಿದ್ರು. ಸೊ ಆ್ಯಂಡ್ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಅಂತಂದರೆ ಯಾಕೆ ಮಕ್ಕಳಿಗೆ ಲೇಟ್ ಆಗುತ್ತೆ ಅಂತ. ತುಂಬ ಚೆನ್ನಾಗಿ, ತುಂಬ ಪೇಷನ್ಸಿಂದ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ.
ಯಾಕೆ ಎವ್ರಿ 6 ಮಂತ್ಸ್ ಮಕ್ಕಳನ್ನು ನಾವು ಡೆಂಟಿಸ್ಟ್ ಹತ್ರ ಕರ್ಕೊಂಡು ಹೋಗಬೇಕು ಅಂತಂದರೆ, ಹಲ್ಲಲ್ಲಿ ಯಾವುದೇ ರೀತಿ ಫಾರ್ಮೇಷನ್ ತಪ್ಪಾಗ್ತಿದ್ರೆ ಅಥವಾ ಸೊಟ್ಟಂಪಟ್ಟ ಬರ್ತಿದ್ರೆ, ಹುಳುಕಲ್ಲಾಗಿದ್ರೆ ಅದಕ್ಕೆ ನಮಗೆ ಸೊಲ್ಯೂಷನ್ ಸಿಗುತ್ತೆ. Precaution is better than cure. ಅದೇ ರೀತಿ ಎಷ್ಟು ಬೇಗ ಐಡೆಂಟಿಫಿಕೇಷನ್ ಮಾಡ್ತೀವೋ ನಮಗೆ ಸೊಲ್ಯೂಷನ್ ಸಿಗುತ್ತೆ.
ನೆಕ್ಸ್ಟ್ ವಿಸಿಟ್ ಡೇಟ್ ಸಹ ಕೊಟ್ಟರು. ಅಂತಂದರೆ ನೆಕ್ಸ್ಟ್ 6 ಮಂತ್ಸ್ಗೆ ಅದಿತಿನ ನಾವು ಡೆಂಟಿಸ್ಟ್ ಹತ್ರ ಕರ್ಕೊಂಡು ಹೋಗಬೇಕು. ನನಗೆ ತುಂಬ ಸಮಾಧಾನ ಆಯಿತು ದಟ್ ಅದಿತಿಯ ಒಂದು ಹಲ್ಲಿನ ಫಾರ್ಮೇಷನ್ ತುಂಬ ಚೆನ್ನಾಗಿ ಆಗ್ತಿದೆ ಅಂತ. ಬರ್ತಾ ಕ್ರುವಿ, ಅದಿತಿ, ನಾನು 3 ಜನನೂ ಮೆಕ್ಡೊನಲ್ಡ್ಸಿಗೆ ಹೋಗಿದ್ವಿ. ತುಂಬ ದಿನ ಆಗಿತ್ತು ಮ್ಯಾಕ್ಡೊನಲ್ಡ್ಸ್ಗೆ ಹೋಗಿ. ಅದಿತಿಗೆ ತುಂಬ ಇಷ್ಟ ಈ ರೀತಿ ನಾವು ಹೊರಗಡೆ ಹೋದಾಗ ಏನಾರ ಕೊಡ್ಸಿದ್ರೆ ಅವರೇ ಕೇಳ್ತಾರೆ, ಡ್ಯಾಡ ಕೊಡಿಸಿ ಏನಾರ, ಏನು ಕೊಡಿಸ್ತೀರಾ? ನಾನು ಕೇಳಿಸ್ತೀನಿ ಆ್ಯಕ್ಚುಲಿ, ಡ್ಯಾಡ ಏನು ಕೊಡಿಸ್ತೀರಾ ಇವತ್ತು? ಹೋಗೋದಕ್ಕಿಂತ ಮುಂಚೆನೇ ನಾನು ಬ್ರೈಬ್ ಮಾಡಿರ್ತೀನಿ, ಇದನ್ನು ಕೊಡಿಸ್ಬೇಕು ಅದನ್ನು ಕೊಡಿಸ್ಬೇಕು ಅಂತ. ಬಟ್ ಇವತ್ತು ಮ್ಯಾಕ್ಡೊನಲ್ಡ್ಸ್ಗೆ ಹೋಗ್ತೀವಿ ಅಂತ ಪ್ಲ್ಯಾನ್ ಸಹ ಇರಲಿಲ್ಲ, ಹಾಗೆ ಹೋಗೋಣ ಅಂತ ಹೋಗಿದ್ದು. ತುಂಬ ದಿನ ಆಗಿತ್ತು ನಾವು ಮ್ಯಾಕ್ಡೊನಲ್ಡ್ಸ್ಗೆ ಹೋಗಿ. ಅದಿತಿಗೆ ಫ್ರೆಂಚ್ ಫ್ರೈಸ್ ಅದಿತಿ ತಿಂದರು ಆ್ಯಂಡ್ ಕೋಲ್ಡ್ ಕಾಫಿ ಸಹ ಕುಡಿದ್ರು ಫಾರ್ the first time. ಮಕ್ಕಳಿಗೆ ಈ ರೀತಿ ಎಕ್ಸ್ಪ್ಲೋರ್ ಮಾಡಿಸೋದು ತುಂಬ ಇಂಪಾರ್ಟೆಂಟ್. ಈಗ ಎಕ್ಸಾಂಪಲ್, ನನ್ನ ಒಂದು ಇಂಟೆನ್ಷನ್ ಏನು, ಅದಿತಿಗೆ ಯಾವುದೇ ರೀತಿ ಜಂಕ್ ಫುಡ್ ಇರ್ಬೋದು, ಔಟ್ಸೈಡ್ ಫುಡ್ ಕೊಡೋದನ್ನ ಅವಾಯ್ಡ್ ಮಾಡಬೇಕು ಅಂತ. ಆದರೆ ಮಗು ಈಗ ಒಂದು ನಮ್ಮ ಒಂದು ಸಿನಾರಿಯೋ ಹೇಗಿದೆ ಅಂತಂದರೆ, ಪ್ರತಿಯೊಬ್ಬರ ಒಂದು ಸಿಚುಯೇಷನ್ಸ್ ಹೇಗಿರುತ್ತೆ ಅಂತಂದರೆ, ಪೇರೆಂಟಾಗಿ ನಮಗೆ ಕೊಡೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೂ ಫ್ಯಾಮಿಲಿ ಅಥವಾ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋದಾಗ ಮಕ್ಕಳು ಎಕ್ಸ್ಪ್ಲೋರ್ ಆಗೇ ಆಗ್ತಾರೆ. ಬರ್ಡೇ ಪಾರ್ಟೀಸಲ್ಲಿರ್ಬೋದು ಅಥವಾ ಫಂಕ್ಷನ್ಸಲ್ಲಿರ್ಬೋದು. ಸೊ ಮಕ್ಕಳಿಗೆ ಸ್ವಲ್ಪ ನಾವು ಹೊರಗಡೆ ಹೋದಾಗ ಸ್ವಲ್ಪ ಅಭ್ಯಾಸ ಮಾಡಿದರೆ ಮಾಡರೇಷನ್ ಮಾಡ್ಬೋದು. ಮುಂದಿನ ವೀಡಿಯೋಸಲ್ಲಿ ಮಕ್ಕಳನ್ನು ನಾವು ಹೇಗೆ ಚಾಕ್ಲೇಟ್ಸ್ ಕೊಡಬಹುದು ಅಥವಾ ಬೇರೆ ಯಾವ್ದು ಜಂಕ್ ಫುಡ್ಗಳನ್ನ ಕೊಟ್ಟರು ಮಾಡರೇಷನ್ ಹೇಗೆ ಕಲಿಸೋದು ಮಕ್ಕಳಿಗೆ ಅಂತ ನಾನು ಮುಂದಿನ ವೀಡಿಯೋಸಲ್ಲಿ ನಿಮಗೆ ಟಿಪ್ಸ್ನ ಶೇರ್ ಮಾಡ್ತೀನಿ. ಸೊ ಪ್ಲೀಸ್ ವೆಯ್ಟ್ ಮಾಡಿ. ಆ್ಯಂಡ್ ಅದಿತಿ ಸ್ವಲ್ಪ ಕೋಲ್ಡ್ ಕಾಫಿ ಕುಡಿದ್ರು, ಚೆನ್ನಾಗಿದೆ ಅಂತ ಹೇಳಿದ್ರು. I don't know ಅವ್ರಿಗೆ ಇಷ್ಟ ಆಯಿತಾ ಏನೋ ಗೊತ್ತಿಲ್ಲ.
ಆ್ಯಂಡ್ ಫ್ರೆಂಚ್ ಫ್ರೈಸ್ನ ಸ್ವಲ್ಪ ತಿಂದರು. ಆ್ಯಂಡ್ ಮಕ್ಕಳಿಗೆ ನಾವು ಯಾವಾಗ ತುಂಬ ಜಾಸ್ತಿ ರೆಸ್ಟ್ರಿಕ್ಟ್ ಮಾಡ್ತೀವೋ ಅವ್ರು ಅದನ್ನು ಬೇಕು ಬೇಕು ಅಂತ ಅಂತ ಕೇಳ್ತಾರೆ. ಸೊ ಅದಿತಿಗೆ ಒಂದು 2-3 ಪೀಸು ಅದಿತಿ ಫ್ರೆಂಚ್ ಫ್ರೈಸ್ ಅಷ್ಟೇ ತಿಂದಿದ್ದು, ಜಾಸ್ತಿ ಏನೂ ತಿನ್ನಲೇ ಇಲ್ಲ. ಮನೆಗೆ ಬಂದು ಅದಿತಿಯ ಊಟಕ್ಕೆ ಇವತ್ತು ಮೊಸರನ್ನ ಪ್ಲ್ಯಾನ್ ಮಾಡಿದ್ದೆ. ಬೆಳಗ್ಗೆ ಅದಿತಿಗೆ ಇವತ್ತು ರವಾ ದೋಸೆ ಕೊಟ್ಟಿದ್ದೆ, ಅದಕ್ಕೋಸ್ಕರ ಮಧ್ಯಾಹ್ನ ಮೊಸರನ್ನ ಕೊಟ್ಟರೆ it will be definitely dense. And ಮಧ್ಯಾಹ್ನ ಮೊಸರನ್ನ ಪ್ರತಿದಿನ ಕೊಡ್ಬೋದು, ಯಾವುದೇ ರೀತಿ ಮಕ್ಕಳಿಗೆ ಕೋಲ್ಡ್ ಆಗೋದಿಲ್ಲ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು. ಆ್ಯಂಡ್ ಫೋರ್ಕಲ್ಲಿ ಅವರೇ ಪೋಕ್ ಮಾಡಿಕೊಂಡು ತಿನ್ನೋದಕ್ಕೆಲ್ಲ ಶುರು ಮಾಡಿದ್ದಾರೆ ಅದಿತಿ. ಸೊ ಸಖತ್ ಎಂಜಾಯ್ ಮಾಡಿದ್ರು. ಆ್ಯಂಡ್ ಮನೆಗೆ ಬಂದಮೇಲೆ ಮೊಸರನ್ನ ಎನಿವೇ ಪ್ಲ್ಯಾನ್ ಮಾಡಿದ್ದೆ ಅಲ್ವಾ, ಅದಿತಿಗೆ ಊಟ ಮಾಡಿಸಿ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಫೋಟೋ ಶೂಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಯಾವುದನ್ನು ಪರ್ಚೇಸ್ ಮಾಡಿರಲಿಲ್ಲ, ಎಲ್ಲನೂ ಮನೇಲೇ ಇದ್ದಿದ್ದು ಒಂದು ಮೆಟೀರಿಯಲ್ಸಲ್ಲಿ, ಕಾಸ್ಟ್ಯೂಮಲ್ಲಿ ಅದಿತಿಗೆ ಇವತ್ತು ರೆಡಿ ಮಾಡಿದ್ದು. ವೆರಿ ಸಿಂಪಲ್. ಅವರ ಒಂದು ಅಂತಂದರೆ ಅದಿತಿಗೆ ಇದ್ದಂತಹ ಡ್ರೆಸ್ಗೆ ನಾನು ಜ್ಯುವೆಲ್ಲರೀಸು ಎಲ್ಲನೂ ನಾನು ಕ್ಲೀನಾಗಿ ಅದಕ್ಕೆ ಅರೇಂಜ್ ಮಾಡಿ ಸೆಟ್ ಮಾಡಿ ಇಟ್ಟಿದ್ದೆ ಆಲ್ರೆಡಿ. ಊಟ ಆದಮೇಲೆ ಅದಿತಿಗೆ ಒಂದು ಲಾಂಗ್ ನ್ಯಾಪ್ ಸಹ ಕೊಟ್ಟಿದ್ದೆ. ಯಾಕಂತಂದರೆ ಮಾರ್ನಿಂಗ್ ಈ ರೀತಿ ನಾವು ಹೊರಗಡೆ ಮಾರ್ನಿಂಗ್ ಹೋದಾಗ ಅದಿತಿ ನಿದ್ದೆ ಮಾಡಲ್ಲ, ಎಲ್ಲೋ ರೇರ್ ನಿದ್ದೆ ಮಾಡೋದು. ಬ್ರೆಸ್ಟ್ ಫೀಡಿಂಗ್ ಮಾಡಿ ಕ್ಲಿನಿಕ್ಕಿಗೆ ಹೋದ್ವಿ, ಡೆಂಟಿಸ್ಟ್ ಹತ್ರ ಮೀಟ್ ಮಾಡಿ ಅದಾದಮೇಲೆ ಹೊರಟಿದ ತಕ್ಷಣ ಅಲ್ಲಿಂದ ವೆರಿ ಶಾರ್ಟ್ ಡ್ಯೂರೇಷನಲ್ಲೇ ನಮಗೆ ಈ ಮ್ಯಾಕ್ಡೊನಲ್ಡ್ ಸಿಕ್ತು. ಸೊ ಸ್ಲೀಪ್ ಅಲ್ಲೇ ಅದಿತಿದು ಡಮ್ ಆಯಿತು, ಅಂತಂದರೆ ನಿದ್ದೆನೇ ಮಾಡಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಫಸ್ಟ್ ನ್ಯಾಪ್ ಹೇಗಿದ್ರೂ ಮಿಸ್ ಆಗಿದೆ. ಕೃಷ್ಣ ಜನ್ಮಾಷ್ಟಮಿಗೆ ಫೋಟೋಶೂಟ್ ಮಾಡಬೇಕು ಅಂತಂದರೆ ಡೆಫಿನೆಟ್ಲಿ ಅದನ್ನು ರೆಡಿ ಮಾಡೋದಕ್ಕೆ, ಏನಕ್ಕಂತಂದರೆ ರಾಧೆ, ಪುಟ್ಟ ರಾಧೆನ, ಮುದ್ದು ರಾಧೆನ ರೆಡಿ ಮಾಡಬೇಕು ಅಂತಂದರೆ ಲಾಂಗ್ ಡ್ಯೂರೇಷನ್ ಬೇಕೇ ಬೇಕು. ಸೊ ಅದಕ್ಕೋಸ್ಕರ ಒಂದು ಲಾಂಗ್ ನ್ಯಾಪ್ ಕೊಟ್ಟರೆ ಅಟ್ಲೀಸ್ಟ್ ಒಂದು ಮಿನಿಮಮ್ 2 ಅವರ್ಸ್ ನಿದ್ದೆ ಮಾಡಿದ್ರೆ Aditi will be very fine ಅಂತ ಅಂದ್ಕೊಂಡು ಮೊಸರನ್ನ ತಿನ್ನಿಸಿ ಅದಿತಿಗೆ ನಿದ್ದೆ ಮಾಡಿಸಿದೆ. ಆ್ಯಂಡ್ ಈವ್ನಿಂಗ್ ಅದಿತಿಗೆ ನಾನು ಬಟರ್ ಫ್ರೂಟ್ ಸ್ಮೂತಿನ ಮಾಡಿಕೊಟ್ಟಿದ್ದೆ. ಎಸ್, ಈ butter fruit smoothie very easy, ಮಕ್ಕಳಿಗೆ ನಾವು ಮನೆಯಲ್ಲಿ ಆರಾಮಾಗಿ ಮಾಡಿಕೊಡ್ಬೋದು. ಯಾವುದೇ ರೀತಿ ಏನು ಕಷ್ಟ ಅಂತ ಅನಿಸಲ್ಲ ನಿಮಗೆ. ಯಾವ ರೀತಿ ಮಾಡೋದು ಅಂತ ಹೇಳೋದಾದರೆ, ಒಂದು ಮಿಕ್ಸರ್ ಜಾರ್ಗೆ ಬಟರ್ ಫ್ರೂಟ್ನ ಹಾಕ್ಕೊಳ್ಳಿ. ನಿಮ್ಮ ಮಗುಗೆ ಎಷ್ಟು ಬೇಕು ಬಟರ್ ಫ್ರೂಟ್ನ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಬಟರ್ ಫ್ರೂಟಲ್ಲಿ ಕಾಲು ಭಾಗದಷ್ಟು ಅಷ್ಟೇ ತೊಗೊಂಡಿರೋದು. ಸೊ ಕಾಲು ಭಾಗ ತೊಗೊಂಡಿದ್ದೀನಿ. ಅದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ನಾನು ಬಿಸಿ ಹಾಲು ಹಾಕ್ಕೊಳ್ತೀನಿ. ಮಕ್ಕಳಿಗೆ ಕೋಲ್ಡ್ ಹಾಲು ಸಹ ಕೊಡ್ಬೋದು, ಬಟ್ ಅದಿತಿಗೆ ಕೋಲ್ಡ್ಗಿಂತ ಬಿಸಿ ಬಿಸಿ ಇರಬೇಕು ಹಾಲು, ಅದಕ್ಕೋಸ್ಕರ ಬಿಸಿ ಹಾಲನ್ನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ನಾನು ಏನನ್ನು ಹಾಕ್ಕೊಂಡಿದ್ದೀನಿ ಏನಕ್ಕಂತಂದರೆ ಬಟರ್ ಫ್ರೂಟ್ ಸ್ವಲ್ಪ ಸಪ್ಪೆನೇ ಇರುತ್ತೆ. ಸೊ ಸಪ್ಪೆ ಕೊಡಿದ್ರೆ ಮಕ್ಕಳಿಗೆ ಒಂಥರ ಹಿಂಸೆ ಅನಿಸುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಇದಕ್ಕೆ ಆರ್ಗ್ಯಾನಿಕ್ ಜಾಗರಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಪೌಡರ್ ಇದಕ್ಕೆ ಹಾಕ್ಕೊಳ್ಳಿಲ್ಲ, ಏನಕ್ಕಂತಂದರೆ ಎವ್ರಿ ಟೈಮ್ ಒಂದೇ ಫ್ಲೇವರ್ ಆದರೆ ಮಕ್ಳಿಗೂ ಬೋರ್ ಆಗುತ್ತೆ. ಅದಕ್ಕೋಸ್ಕರ ಡ್ರೈ ಫ್ರೂಟ್ಸ್ ಪೌಡರ್ ಮಾಡಿಬಿಟ್ಟಿದ್ದೀವಿ ಅಂತ ಅದೇ ಕೊಡಬಾರ್ದು ಮಕ್ಳಿಗೂ. ಸೊ ಆರ್ಗ್ಯಾನಿಕ್ ಜಾಗರಿ ಪೌಡರ್ನ ಒಂದು ಸ್ಪೂನಷ್ಟು ನಾನು ಹಾಕ್ಕೊಂಡಿದ್ದೀನಿ. ಸೊ ಇದು ನಾರ್ಮಲ್ ಸ್ವೀಟ್ ಕೊಡುತ್ತೆ. ಆ್ಯಂಡ್ ಅದಿತಿಗೆ ಜಾಸ್ತಿ ಸ್ವೀಟ್ ಇಷ್ಟ ಇಲ್ಲದೆ ಇರೋದ್ರಿಂದ this is completely fine. ಇದನ್ನು ಚೆನ್ನಾಗಿ ಮಿಕ್ಸರ್ ಜಾರಲ್ಲಿ ಹಾಕಿದ್ದೀನಲ್ಲ, ಸೊ ಚೆನ್ನಾಗಿ ಗ್ರೈಂಡ್ ಮಾಡಿದ್ರೆ ಕಂಪ್ಲೀಟ್ ಫೈನ್ ಪೇಸ್ಟ್ ಆಗುತ್ತೆ, ಜ್ಯೂಸ್ ಥರ ಆಗುತ್ತೆ. So smoothie will be definitely ready.
ಇದನ್ನು ಸರ್ವ್ ಮಾಡಿ ಅದಿತಿಗೆ ಕುಡಿಸಿ ಅದಾದಮೇಲೆ ನಾನು ಫೋಟೋಶೂಟ್ ಶುರು ಮಾಡಿದ್ದು. She was really looking good. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನನಗೆ ಯಾವುದೇ ರೀತಿ ಬರ್ಡನ್ ಕೊಟ್ಟಿಲ್ಲ. ಯಾವ್ಯಾವ ರೀತಿ ನನ್ನ ಎಕ್ಸ್ಪೆಕ್ಟೇಷನ್ ಇತ್ತು ಅದೇ ರೀತಿ ಅದಿತಿ ಏನು ಪೋಸ್ ಕೊಟ್ಟರು, ಎಂಜಾಯ್ ಮಾಡಿದ್ರು. ಆ್ಯಂಡ್ ಕೆಲವು ಮಕ್ಳುಗಳು ಬಟ್ಟೆ ಹಾಕಿಸ್ಕೊಳ್ಳಲ್ಲ, ಚುಚ್ಚುತ್ತೆ ಅಂತ ಹೇಳ್ತಾರೆ, ಆ್ಯಂಡ್ ಫೋಟೋಗೆ ಇದು ಮಾಡಲ್ಲ, ಅಳ್ತಿರ್ತಾರೆ. But Aditi was so good. And Aditi ಪಯ್ಯನೂ ಇವತ್ತು ಹುಡುಗಿ ಥರನೇ ಕಾಣಿಸ್ತಿದ್ರು. ಅಂತಂದರೆ ಅವರು ರಾಧಾ ರೀತಿಯೇ ರೆಡಿ ಆಗಿದ್ರು, ಮುದ್ದು ರಾಧಾ ಥರ ಅವರು ಮುದ್ದಾಗಿ ಕಾಣಿಸ್ತಾಯಿದ್ರು. ಆ್ಯಂಡ್ ಪಯ್ಯನೂ ರೆಡಿ ಆಗಿದ್ರು ಅಂತ ಅಂದ್ಬಿಟ್ಟು ಪಯ್ಯ ಜೊತೆನೇ ಅದಿತಿನೂ ಕರ್ಕೊಂಡು ಹೋಗೋಣ, ಇಬ್ರಿಗೂ ಒಂದು ಡಿಫ್ರೆಂಟ್ ಎಕ್ಸ್ಪೋಜರ್ ಸಿಗುತ್ತೆ, ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಮಕ್ಕಳು ಎಂಜಾಯ್ ಮಾಡೋದನ್ನು ನೋಡೋದೇ ಖುಷಿ ಅಲ್ವಾ, ಅದಕ್ಕೋಸ್ಕರ ಇಬ್ರಿಗೂ ಒಟ್ಟಿಗೆ ಫೋಟೋಶೂಟ್ ಮಾಡಿದ್ದು. ಇವತ್ತು ಪಯ್ಯವರ ಅಪ್ಪ ಮಸಾಲೆ ಪೂರಿನ ತಂದಿದ್ರು. ಅದನ್ನು ಮಿಕ್ಸ್ ಮಾಡಿ ಅಂತಂದರೆ ತಿನ್ನುವಾಗ ಅದಿತಿನೂ ತಿಂತಾಯಿದ್ರು. ಅದಿತಿಗೆ ಖಾರ ತುಂಬ ಇಷ್ಟ, ಯಾವುದೇ ರೀತಿ ಖಾರ ಬೇಡ ಅಂತ ಅನ್ನೋದಿಲ್ಲ, ಸ್ವೀಟಿಗೆ ಮಾತ್ರ ಬೇಡ ಅಂತ ಹೇಳೋದು. ಅದಿತಿ ಆಲ್ರೆಡಿ ರೆಡಿ ಆಗಿದ್ರಲ್ವಾ, ಸೊ ಇವತ್ತು ಮಾತ್ರ ನಾನು ಅದಿತಿಗೆ ಫಾರ್ the first time ನಾನು ಅದಿತಿಗೆ ಹೈ ಲ್ಯಾಶಸ್ ಇರ್ಬೋದು, ಒಂದು ಸ್ವಲ್ಪ ಲಿಪ್ಸ್ಟಿಕ್ನ ಅಪ್ಲೈ ಮಾಡಿದ್ದೆ. ಅಂತಂದರೆ ನಾನು ಲಿಪ್ಸ್ಟಿಕ್ನ ತೊಗೊಳ್ಳೋದು ಜಸ್ಟ್ ಹರ್ಬ್ಸಲ್ಲಿ ತೊಗೊಳ್ತೀನಿ. It's completely plant based, chemical free ಅಂತ ನಾನು ಅದನ್ನು ಯೂಸ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಅದನ್ನೇ ಅಪ್ಲೈ ಮಾಡಿದ್ದೆ. She was looking very pretty. ಮಕ್ಕಳಿಗೆ ಯಾವತ್ತೋ ಒಂದು ದಿನ ಈ ರೀತಿ ಅಪ್ಲೈ ಮಾಡೋದ್ರಿಂದ ನಮಗೆ ನೋಡೋದಕ್ಕೆ ಖುಷಿ ಅನಿಸುತ್ತೆ, ಮಕ್ಕಳು ಮುದ್ದಾಗಿ ಕಾಣಿಸ್ತಾರೆ. ಅದಿಲ್ಲ ಅಂತಂದ್ರೂ ಮಕ್ಕಳು ನ್ಯಾಚುರಲ್ ಆಗಿ ಬ್ಯೂಟಿ ಆಗಿರ್ತಾರೆ. ಬಟ್ ಸ್ಟಿಲ್ ಏನೋ ಒಂಥರ ಸಮಾಧಾನ ಅಲ್ವಾ, ತುಂಬ ಚೆನ್ನಾಗಿ ಕಾಣ್ತಾರೆ ಅನ್ನುವಂಥ ಒಂದು ಸಮಾಧಾನಕ್ಕೆ ಅದನ್ನು ಹಚ್ಚಿದ್ವಿ. ಒಂದು ಚೊಂಬಿಗೆನೆ ಒಂದು ಗಿಫ್ಟ್ ರ್ಯಾಪರ್ನ ರ್ಯಾಪ್ ಮಾಡಿ ಅದನ್ನು ರಾಧೆಗೆ ಕೊಟ್ಟಿದ್ವಿ. ಆ ಚೊಂಬು ತೂತಾಗುವಷ್ಟು ಅದಿತಿ ಮತ್ತು ಪಯ್ಯ ಕೆಳಗಡೆ ಬೀಳಿಸಿ ಬೀಳಿಸಿ ಬೀಳಿಸಿ, ಅದು ಗೊತ್ತಿಲ್ಲ ಅದು ದದ್ದೋಗಿತ್ತೋ ಏನೋ, ಅಷ್ಟು ಕೆಳಗಡೆ ಬೀಳಿಸಿದ್ರು. ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ರು. ನನಗೆ ಇಷ್ಟ ಆಗುವಂತಹ ಅಥವಾ ತುಂಬ ಚೆನ್ನಾಗಿರುವಂತಹ ಒಂದು ಫೋಟೋಸ್ ನಾನು ಕ್ಲಿಕ್ ಮಾಡಿಕೊಂಡೆ. ಆ್ಯಂಡ್ ಲಾಸ್ಟಲ್ಲಿ ನಿಮಗೆ ಶೇರ್ ಮಾಡ್ತೀನಿ ಅದಿತಿ ಮತ್ತು ಪಯ್ಯ ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಿದ್ರು ಅಂತ. ಆ್ಯಂಡ್ ಅವ್ರು ತುಂಬ ಚೆನ್ನಾಗಿ ಬಾಂಡಿಂಗ್ನ ಶೇರ್ ಮಾಡ್ತಾರೆ, ತುಂಬ ಚೆನ್ನಾಗಿ ಏನು ಎಂಜಾಯ್ ಮಾಡಿದ್ರು ಅವರಿಬ್ರು. ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಇದ್ದಿದ್ದು ಮಾಡಿ ಮೇಲೆ ಕರ್ಕೊಂಡು ಹೋಗಿ ಶೂಟ್ ಮಾಡಬೇಕು ಅಂತ. ಮಳೆ ಬರ್ತಾಯಿತ್ತು, ಆಮೇಲೆ ನೋಡಿದ್ರೆ ಮಳೆ ಕಂಪ್ಲೀಟ್ ಸ್ಟಾಪ್ ಆಗೋಗ್ಬಿಟ್ಟಿತ್ತು. ಮಾಡಿ ಮೇಲೂ ಕರ್ಕೊಂಡು ಹೋಗಿ ನಮಗೆ ಬೇಕಾಗಿರುವಂತಹ ಕ್ಯೂಟೆಸ್ಟ್ ಪಿಕ್ಚರ್ಸು. ಅದಿತಿಗೆ ಮತ್ತು ಪಯ್ಯಾಗೆ ಯಾವುದೇ ರೀತಿ ಇರಿಟೇಷನ್ ಮಾಡಿಲ್ಲ, ಅತ್ತಿಲ್ಲ. ಕೆಲವು ಲುಕ್ಗಳಲ್ಲಿ ಅಂತಂದರೆ ಫೋಟೋಸ್ಗಳಲ್ಲಿ ಲುಕ್ಕು ಕೊಟ್ಟಿದ್ದಾರೆ ಅಷ್ಟೇ ಅದಿತಿ. ಅದು ಬಿಟ್ಟರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಅವ್ರು ಎಂಜಾಯ್ ಮಾಡೋದನ್ನು ನೋಡಿ ನಾವು ಎಂಜಾಯ್ ಮಾಡಿದ್ವಿ. ಫೋಟೋಶೂಟ್ ಎಲ್ಲ ಆಯಿತು. ಇವತ್ತಿನ ಡೇ ಕಂಪ್ಲೀಟಾಗಿ ತುಂಬ ಚೆನ್ನಾಗಿ ಮುಗಿಸಿದ್ವಿ. ಪುಟ್ಟ ರಾಧೆ, ಇಬ್ಬರು ಪುಟ್ಟ ರಾಧೆ, ಒಂದು ರಾಧಾ ಒಂದು ರುಕ್ಮಿಣಿನ ನೋಡಿದ್ವಿ ನಾವಿವತ್ತು. ಸೊ ಇವತ್ತಿನ ವ್ಲಾಗ್ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗಿದೆ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಯಾವ ರೀತಿ ಕಾಣಿಸ್ತಾ ಇದ್ರು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ರಾಧಾನ ಕೃಷ್ಣನ ಅಂತ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ. Until then, take care all of you, love you, bye.